ಮುಂದಿನ ವರ್ಷಕ್ಕೆ ಯಾವ ತರ ಮಾಡ್ಬೇಕು ಅನ್ನೋದು ಒಂದು ಇದು ಮಾಡಿಕೊಂಡು ನಾವು ಇನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಸವಿತಾ ಮಹರ್ಷಿ ಜಯಂತಿಯನ್ನು ಒಂಥರ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲೇ ಮಾಡಬೇಕು ಅಂತ ನಾವೊಂದು ಈಗ ಈ ಕಾರ್ಯಕ್ರಮ ಆದ್ಮೇಲೆ ನಾವು ಒಂದು 4-5 ದಿವಸ ಕುತ್ಕೊಂಡು ಯಾವ ತರ ರೂಪರೇಷ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ವಿಜಯಲಕ್ಷ್ಮಿ ಮೇಡಮ್ ಅವರು ನಮಗೆ ಬಹಳಷ್ಟು ಸಂಗೀತ ನಾದಸ್ವರ ಡೋಲು ಕಲಾವಿದರಿಗೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೂ ನಮ್ಗೆ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಗಮನ ಸೆಳೆದಿದ್ದು ಒಬ್ಬ ಸಹಾಯಕ ನಿರ್ದೇಶಕರು ನಮ್ಮ ಕಲಾವಿದರ ಜೊತೆಯಲ್ಲಿ ಕುತ್ಕೊಂಡು ಅವರು ನಾದಸ್ವರ ಡೋಲಕ್ಕೆ ತಾಳ ಹಾಕಿದ್ರು, ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾನು ನಮ್ಮ ತಂದೆ ಜೊತೆಯಲ್ಲಿ 9 ವರ್ಷ ವಯಸ್ಸಿಂದ ನಮ್ಮ ತಂದೆ ಜೊತೆಯಲ್ಲಿ ನಾನು ಶ್ರುತಿ ಬಾರಿಸ್ಕೊಂಡು ನಾನು ಈ ಸಂಗೀತ ಅಂದ್ರೆ ನನಗೆ ಭಾರಿ ಆಸೆ. ಈಗ ಮುಂದಿನ 2 ತಿಂಗಳಲ್ಲಿ ಇದೇ ರಂಗಮಂದಿರದಲ್ಲಿ ಸುಮಾರು 1,500 ಜನ ಸೇರಿಸಿ ನಾನು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಕೆಂಪರಾಜ್ ಎಲ್ಲಾನು ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಕ್ಕೆ ನಾವೆಲ್ಲ ಪಾಲ್ಗೊಳ್ತೀವಿ. ನಮಸ್ತೆ.